Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ? ನಾನು ಕೂಡ ಆರಾಮದೀನಿ ನೋಡ್ರಿ. ನಿಮಗೆ ಲಾಸ್ಟ್ ವ್ಲಾಗ್ ಒಳಗೆ ಹೇಳಿ ನಾನು, ನಾವು ಅಂಜನಾದ್ರಿಗೆ ಹೊಂಟೀವಿ ಅಂತ ಹೇಳಿ. ಅಲ್ಲಿಂದ ಇವಾಗ ಬೇರೆ ಕಡೆ ಹೊಂಟೀವಿ ನೋಡ್ರಿ. ಹೋಗುವಾಗ ದಾರಿ ಒಳಗೆ ಇದೇನೋ ಅಂತಾರಲ್ಲಪ್ಪ, ಅದ್ರ ಹೆಸರೇನೋ ನೆನಪಾಗ್ತಾ ಇಲ್ಲ ನನಗೆ. ಹಾಂ, ತಾಳೆ ಹಣ್ಣು ಅಂಥೇಳಿ ನೋಡ್ರಿ. ಇದೇನೋ ತಂಪು ಅಂಥೇಳಿ ನಮ್ಮ ಯಜಮಾನ್ರು ತೊಗೊಂಡ್ರು. ತುಂಬಾ ಚೆನ್ನಾಗಿತ್ತು. 20 ರೂಪಾಯಿಗೆ ಒಂದು ಕಾಯಿ ಏನೋ ಅಂತ ಅಂದ್ರೆ ನೋಡ್ರಿ. ಈ ರೀತಿಯಾದ ಪೀಸು ನಾನು ಕೂಡ ಇದೇ ಫಸ್ಟ್ ಟೈಮ್ ತಿಂದಿದ್ದು. ನೀವು ಯಾರಾದರೂ ತಿಂದಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನನಗೇನು ಅಷ್ಟೊಂದು ಟೇಸ್ಟು ಅದೇನು ಇಷ್ಟ ಆಗಲಿಲ್ಲ, ಬಟ್ ಹೀಟ್ ಕಡಿಮೆ ಆಗುತ್ತೆ ತೊಗೊಂಡ್ರು, ಹಾಗಾಗಿ ತೊಗೊಂಡೆ ನಾನು. ಇವಾಗ ಎಲ್ಲರೂ ಕೂಡ ಒಂದು ಕಡೆ ಒಳ್ಳೆ ಕಡೆ ಜಾಗ ನೋಡಿಕೊಂಡು ಎಲ್ಲರೂ ಕೂಡ ಊಟ ಮಾಡಕತ್ತೀವಿ. ಊಟಕ್ಕೆ ಚಪಾತಿ, ಆಮೇಲೆ ಜುಣುಕ, ರೊಟ್ಟಿ, ಹಪ್ಪಳ, ಶೇಂಗಾ ಚಟ್ನಿ, ಮೊಸರು ಮತ್ತು ಗಟ್ಬೇಳೆ ಪಲ್ಯ ಮತ್ತು ಜುನ್ಕ ಮಾಡಿದ್ವಿ ನೋಡ್ರಿ. ಅದನ್ನು ಮತ್ತು ಪುಳಿಯೋಗರೆ ಮಾಡಿದ್ದೀವಿ. ಅದನ್ನ ಎಲ್ಲರನ್ನೂ ಕೂಡ ಇವಾಗ ಎಲ್ಲರೂ ಒಂದು ಕಡೆ ಕುತ್ಕೊಂಡು ಊಟ ಮಾಡಾಕತ್ತೀವಿ. ನನ್ನ ಮಗಳಿಗೆ ಮೊಬೈಲ್ ಬೇಕಾಗಿತ್ತು, ಹಾಗಾಗಿ ಆಕಿ ಹಠ ಮಾಡಾಕತ್ತಿದ್ಲು ಮೊಬೈಲ್ ಕೂಡ ಅಂತ ಹೇಳಿ. ನೋಡಕತ್ತಿರಲ್ಲ, ಈ ರೀತಿಯಾಗಿ ಎಂಜಾಯ್ ಮಾಡ್ಕೋತ ಊಟ ಮಾಡೋದು ಯಾರಿಗೆ ಇಷ್ಟ ಆಗುತ್ತೆ ಅನ್ನೋದನ್ನು ಹೇಳ್ರಿ. ನೆಕ್ಸ್ಟ್ ಇವಾಗ ಒಂದು ಜೂಕ ಬಂದೀವಿ ನೋಡ್ರಿ. ಅಂದ್ರ ಅಂಜನಾದ್ರಿಯಿಂದ ಸಮೀಪನಾದ ಕಮಲಾಪುರ ಅಂತ ಅದ ನೋಡ್ರಿ, ಅಲ್ಲಿ ಜೂ ಅದ. ಹಾಗಾಗಿ ಅಲ್ಲಿ ನೋಡಕ್ ಬಂದೀವಿ. ನೋಡಕತ್ತಿರಲ್ಲ ಬಿಸಿಲು ಎಷ್ಟಾಗ್ಯದ ಅಂತ ಹೇಳಿ. ಟೈಮು ಒಂದು 12:30 1 ಗಂಟೆ ಆಗಕ್ಕೆ ಬಂದಿತ್ತು. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಇವಾಗ ನೋಡತ್ತಿರಲ್ಲ, ಈ ರೀತಿಯಲ್ಲಿ ವ್ಯಾನ್ ವ್ಯವಸ್ಥೆಗಳು ಅದಾವು. ಜಾಸ್ತಿ ಜನ ಇದ್ರ ದೊಡ್ಡ ಗಾಡಿ ಕೊಡ್ತಾರ, ಇಲ್ಲ ಸಣ್ಣದಿದ್ರ ಸ್ವಲ್ಪ ಜನನ ಇದ್ರ ಸಣ್ಣ ಗಾಡಿ ಅದ ನೋಡ್ರಿ. ಈ ರೀತಿಯಾಗಿ ಗಾಡಿ ಒಳಗೆ ಕುತ್ಕೊಂಡು ನಾವು ಜೂನ ವಿಸಿಟ್ ಮಾಡ್ಬೋದು. ಜೂ ಗಾಡಿ ಒಳಗ 1 ತಾಸು 1.5 ತಾಸು ವಿಸಿಟಿಂಗ್ ತೋರಿಸ್ತಾರ. ಆಮೇಲೆ ನಾವು ಕೆಳಗ ನೋಡ್ಕೊತ ಹೋಗ್ಬೋದು. ಬರ್ರಿ ಇವಾಗ ಜೂನ ನೋಡ್ಕೊಂಡ್ ಬರೋಣ. ಯಾರಿಗೆಲ್ಲ ಜೂ ನೋಡಿದ್ದೀರಾ ಅನ್ನೋದನ್ನು ಹೇಳ್ರಿ. ನೀವು ಯಾವ ರೀತಿ ಪ್ರಾಣಿ ನೋಡಿದ್ರ ಅನ್ನೋದನ್ನು ಹೇಳ್ರಿ. ಜೂ ಒಳಗ ಸಿಂಹ ಇತ್ತು, ಮತ್ತ ಕರಡಿ, ಮತ್ತ ಚಿರತೆ, ಮತ್ತೆ ಹುಲಿ ಇತ್ತು ನೋಡ್ರಿ. ವೈಟ್ ಹುಲಿ ಒಂದಿತ್ತು, ಹುಲಿ ಒಂದಿತ್ತು, ಮತ್ತೆ ಜಿರಾಫೆ, ಈ ತರ ಪ್ರಾಣಿಗಳು ಇಲ್ಲ ನೋಡಕತ್ತಿರಲ್ಲ. ಸಿಂಹ ನೋಡ್ರಿ, ಒಂದು 4 ಸಿಂಹ ಇತ್ತು, ಮತ್ತೆ ಹುಲಿ ಕೂಡ ಇತ್ತು. ತುಂಬಾನೇ ಎಂಜಾಯ್ ಮಾಡಿದ್ರು. ನನ್ನ ಮಕ್ಳು ಇನ್ನೂ ಸಣ್ಣವ್ರು ಅದಾರ, ಅವ್ರಿಗೆ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅನಿಸ್ತು. ಯಾಕಂದ್ರೆ ಇದೇ ಫಸ್ಟ್ ಟೈಮ್ ನೋಡಿದ್ದು. ನಾನು ಇಷ್ಟು ದೊಡ್ಡವಕ್ಕಾದ್ರೂ ನಾನು ಕೂಡ ಒಂದ್ಸಲನು ಜೂಕ ಹೋಗಿದ್ದಿಲ್ಲ. ಇದೇ ಫಸ್ಟ್ ಟೈಮ್ ನೋಡ್ರಿ ಜೂಕ್ ಹೋಗಿ ನಾನು ಈ ತರ ಲೈವ್ ಆಗಿ ಪ್ರಾಣಿಗಳನ್ನ ನೋಡಿದ್ದು. ಇನ್ನು ನೀವು ಯಾರಾದ್ರೂ ಹೋಗಿದ್ರ ಕಮೆಂಟ್ ಮಾಡಿ ಹೇಳ್ರಿ. ಯಾರೂ ಹೋಗಿಲ್ಲ ಅಂದ್ರೂ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೆ ಯಾವ್ಯಾವ ಪ್ರಾಣಿ ಅದಾವ ಅಂತ ಹೇಳಿ ಮುಂದೆ ಈ ವಿಡಿಯೋದೊಳಗೆ ನೋಡ್ಕೊಂಡ್ ಬನ್ರಿ.
ವಾಯುಪುತ್ರ ವಾಯು ವಾಯು ಅಂತ.
ವಾಯು ರೇ.
ವಾಯುಪುತ್ರ.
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 ವಾಯು.
ವಾಯು.
ವಾಯುಪುತ್ರ.
ಇದು ಸಂಬಾಯ್ತಾಯ್ತು ಹೊರಗೆ ಬಿಟ್ರೆ ಅಲ್ಲಿ ಶಿವದು ಒಂದ್ ಸಂಬತ್.
ನೋಡಕತ್ತಿರಲ್ಲ, ಬಸ್ ಒಳಗೆ ಈ ರೀತಿಯಾಗಿ ಎಂಜಾಯ್ ಮಾಡ್ತಾ ವಿಡಿಯೋನ ಮಾಡ್ತಾ ಇದ್ದೆ. ಬಸ್ ಒಳಗೆ ತುಂಬಾನೇ ಸೆಕ್ಯೂರಿಟಿ ಇತ್ತು ನೋಡ್ರಿ. ಎಲ್ಲ ಕಡೆನೂ ಬೇಲಿನ ಹಾಕಿದ್ರು. ಯಾಕಂದ್ರೆ ಅಪ್ಪಿ ತಪ್ಪಿ ಪ್ರಾಣಿ ಕೂಡ ಬಂದ್ರೆ ಏನೂ ಆಗ್ಬಾರ್ದು ಅಂತೇಳಿ ತುಂಬಾನೇ ಸೆಕ್ಯೂರಿಟಿಯಿಂದ ಇತ್ತು. ಇವಾಗ ಬಸ್ ಒಳಗೆ ಒಂದು ದೀಡ್ ತಾಸು ನೋಡ್ಕೊಂಡ್ಮೇಲೆ ಇವಾಗ ಬೈವಾಕ್ ಹೊಂಟಿ ನೋಡ್ರಿ. ಬೈವಾಕ್ ಹೋಗೋತ್ನಾಗ ಯಾವ್ಯಾವ ಪ್ರಾಣಿಗಳದಾವ ಅಂಥೇಳಿ ನೋಡ್ಕೊಂಡು ಬರ್ರಿ. ಇಲ್ಲೇನು ನೋಡಕತ್ತಿರಲ್ಲ, ಜೂ ಅಂಥೇಳಿ ಫುಲ್ ಗ್ರೀನ್ ಗಿಡ ಒಳಗೆ ಬರ್ದಾರ. ತುಂಬಾನೇ ಇಷ್ಟ ಆಯಿತು. ಆಮೇಲೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು ನೋಡ್ರಿ. 2:30 3 ಗಂಟೆ ಸುಮಾರು ಇದು. ನಮ್ಮ ಕಡೆಗಿಂದನೂ ಆ ಕಡೆ ಹೊಸಪೇಟೆ ಕಡೆ ಬಿಸಿಲು ತುಂಬಾನೇ ಇತ್ತು ನೋಡ್ರಿ. ಪ್ರಾಣಿಗಳು ಒಂಥರ ಡಿಫ್ರೆಂಟ್ ಆದಂಥ ಪ್ರಾಣಿಗಳಿದ್ದು, ತುಂಬಾ ಚೆನ್ನಾಗಿರುವಂಥ ಪ್ರಾಣಿಗಳಿದ್ದು ನೋಡ್ರಿ. ತುಂಬಾ ಇಷ್ಟ ಆಯಿತು ಜೂ ಕೂಡ ನಮಗೂ. ಮಕ್ಕಳಿಗೆ ಒಂಥರ ಹೊಸ ಎಕ್ಸ್ಪೀರಿಯೆನ್ಸು. ನೋಡಕತ್ತಿರಲ್ಲ ಕೋತಿಗಳು, ಕೋತಿಗಳೊಳಗೆ ಒಂದು ನಾಲ್ಕೈದು ಥರ ಆದಂಥ ಕೋತಿಗಳು ಇದ್ದು. ಇಲ್ಲಿ ನೋಡ್ರಿ ಯಾವ ರೀತಿ ಕೂತದಂತ ಹೇಳಿ ಕೋತಿ ಎಷ್ಟು ಕ್ಯೂಟ್ ಆಗದಲ್ಲ ಕೋತಿ. ಯಾರಿಗೆಲ್ಲ ಕೋತಿ ಇಷ್ಟ ಆಗುತ್ತೆ ಅಂತ ಹೇಳಿ ಹೇಳ್ರಿ.
ನೋಡ್ರಿ, ಫೈನಲಿ ನಾವು ಒಂದು 2ರಿಂದ ಒಂದು 2.5 ತಾಸು ಜೂನ ಎಲ್ಲಾನು ಸುತ್ತಾಡ್ಕೊಂಡು ನೋಡ್ಕೊಂಡು ಬಂದ್ವಿ. ತುಂಬಾನೇ ಚೆನ್ನಾಗಿತ್ತು ಪ್ರಾಣಿಗಳು ಕೂಡ. ನೀವು ಯಾರಾದರೂ ಈ ರೀತಿ ಝೂಕ ಹೋಗಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಿಮ್ಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಯಾವ ರೀತಿ ಇತ್ತು ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬ್ಯಾಡ್ರಿ. ಮತ್ತು ನೆಕ್ಸ್ಟು ಇಲ್ಲಿಂದ ನಾವು ಕೊಪ್ಪಳಕ್ಕೆ ಹೋಗಿದ್ವಿ, ಕೊಪ್ಪಳ ಮತ್ತು ಹೊಸಪೇಟೆಗೆ ಹೋಗಿದ್ವಿ. ಅಲ್ಲಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡಿಬಿಟ್ಟು ಸಪೋರ್ಟ್ ಮಾಡಿರಿ. Thank you friends.